ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಆತ್ಮೀಯ ಸ್ವಾಗತವನ್ನು ತಿಳಿಸ್ತಾ, ವೀಕ್ಷಕರೇ, ಇವತ್ತಿನ ವಿಶೇಷ ಏನು ಅಂತಂದರೆ ವೃಷಭ ರಾಶಿಯ ಸ್ತ್ರೀಯರ ಒಂದು ಸ್ವರೂಪ ಯಾವ ರೀತಿ ಇರುತ್ತೆ, ಇವರ ಒಂದು ವಿವಾಹದ ವಿಚಾರಗಳು ಯಾವ ರೀತಿ ಇರುತ್ತೆ, ತೀರ್ಮಾನಗಳು ಯಾವ ರೀತಿ ಇರುತ್ತೆ, ಇವರ ಆರೋಗ್ಯ ಯಾವ ರೀತಿ ಇರುತ್ತೆ ಮತ್ತು ಇವರ ಒಂದು ಗುಣ ಸ್ವಭಾವದ ಸಂಪೂರ್ಣವಾಗಿರ್ತಕ್ಕಂತಹ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಸರಳವಾಗಿ ತಿಳಿಯುವ ಹಾಗೆ ಹೇಳಿಕೆ ನಾನು ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ಈ ವೃಷಭ ರಾಶಿಯ ಸ್ತ್ರೀಯರ ಒಂದು ಗುಣ ಸ್ವಭಾವ ನೋಡೋದಾದರೆ ಸ್ವಲ್ಪ ಈ ಪ್ರಾರಂಭದ ಹಂತದಲ್ಲಿ ಈ ಚಿಕ್ಕವರಿದ್ದಾಗ ಸ್ವಲ್ಪ ತೆಳುವಾಗಿರ್ತಕ್ಕಂಥದ್ದು ಸಾಧ್ಯತೆಗಳು ಹೆಚ್ಚು. ಕೈಕಾಲುಗಳಲ್ಲಿ ಏನಾಗುತ್ತೆ, ಚಿಕ್ಕದಾಗಿರ್ತಕ್ಕಂಥದ್ದು ಅಥವಾ ದೃಢಕಾಯ ಇರತಕ್ಕಂಥದ್ದು ಬಹಳ ಕಡಿಮೆ. ಆದರೆ ಪ್ರೌಢಾವಸ್ಥೆಯಲ್ಲಿ ಬಹಳಷ್ಟು ಸ್ಥೂಲಕಾಯದವರಾಗಿ ಬಹಳಷ್ಟು ಸದೃಢವಾಗಿ ಕಂಡು ಬರತಕ್ಕಂತಹ ಸಾಧ್ಯತೆ ಇದೆ. ಇನ್ನು ಈ ಮಂದಗತಿಯಲ್ಲಿ ಈ ಕೆಲಸ ಮಾಡ್ತಕ್ಕಂತಹ ಸ್ವಲ್ಪ ಇವರ ಕೈಯಲ್ಲಿ ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರು ಕೂಡ ಅದು ಸ್ವಲ್ಪ ಫಾಸ್ಟ್ ಆಗಲ್ಲ, ಬಟ್ ನೀಟ್ ಆಗುತ್ತೆ, ಬಹಳ ಶುದ್ಧವಾಗಿ ಮಾಡ್ತಾರೆ, ನಿಧಾನವಾಗಿ ಮಾಡ್ತಕ್ಕಂತಹ ಮನಸ್ಥಿತಿ ಉಳ್ಳವರು. ಸ್ವಲ್ಪ ಹಠಮಾರಿತನ ಜಾಸ್ತಿ ಇರ್ತಕ್ಕಂಥದ್ದು, ಸ್ವಲ್ಪ ಕೋಪ ಹಠಮಾರಿತನ ಸ್ವಲ್ಪ ಇರುತ್ತೆ. ಇನ್ನು ನಿರಂತರವಾಗಿ ಪರಿವರ್ತನೆಯನ್ನು ಇಷ್ಟಪಡ್ತಕ್ಕಂಥವ್ರು, ಯಾವುದೇ ಒಂದು ವಿಚಾರದಲ್ಲಿದ್ದರೂ ಕೂಡ ಬಹಳಷ್ಟು ಪರಿವರ್ತನೆಯನ್ನು ಇವರು ಇಷ್ಟಪಡ್ತಕ್ಕಂಥದ್ದು ಮತ್ತು ಶಾಂತ ಜೀವನವನ್ನು ನಡೆಸಲು ಇವರು ಬಹಳಷ್ಟು ಇಷ್ಟಪಡ್ತಾರೆ. ಯಾಕಂತಂದರೆ ಈ ಗೊಂದಲಗಳು, ಗೊಜಲು ಈ ರೀತಿಯಾಗಿರ್ತಕ್ಕಂಥದ್ದಕ್ಕೆ ಇವರು ಇಷ್ಟಪಡಲ್ಲ. ಇನ್ನು ಈ ಸಾಮಾಜಿಕ ಪ್ರವೃತ್ತಿಯನ್ನು ಇವರಲ್ಲಿ ಬಹಳಷ್ಟು ಅಧಿಕ ಇರುತ್ತೆ. ಯಾವುದೇ ಒಂದು ಸಹಾಯ ಮಾಡ್ತಕ್ಕಂಥದ್ದು, ಸಾರ್ವಜನಿಕವಾಗಿ ಗುರುತಿಸ್ಕೊಳ್ತಕ್ಕಂಥದ್ದು, ಪರೋಪಕಾರ ಪರಸಹಾಯ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಒಂದು ಭಾವನೆಗಳು ಇವರಲ್ಲಿ ಅಧಿಕವಾಗಿರ್ತಕ್ಕಂಥದ್ದು. ಇನ್ನು ಈ ಸ್ನೇಹಿತರು ಅಥವಾ ಬಂಧುಗಳು ಅಥವಾ ಪ್ರೀತಿಪಾತ್ರರಾಗಿರ್ತಕ್ಕಂಥ ಜನರಿಗೆ ಸತ್ಕಾರ ಮಾಡುವ ವಿಶೇಷವಾಗಿರ್ತಕ್ಕಂಥ ಆಸಕ್ತಿ, ವಿಶೇಷವಾಗಿರ್ತಕ್ಕಂಥ ಗುಣ ಇವರಲ್ಲಿರ್ತಕ್ಕಂಥದ್ದು ಬಹಳ ಪ್ಲಸ್ ಪಾಯಿಂಟ್ ಆಗಿರ್ತಕ್ಕಂಥದ್ದು. ಇನ್ನು ಇವರು ಯಾವ ವಿಚಾರದಲ್ಲಿ ಸುಖವಾಗಿರಲಿಕ್ಕೆ ಬಯಸ್ತಾರೆ ಅನ್ನುವಂಥ ಮಾಹಿತಿ ನೋಡೋದಾದರೆ ನೋಡಿ, ಈ ಸ್ವಲ್ಪ ವಿಲಾಸಿಯಾಗಿರ್ತಕ್ಕಂತಹ ಜೀವನವನ್ನು ಇವರು ತುಂಬ ಇಷ್ಟಪಡ್ತಾರೆ. ಅಂದರೆ ರಿಸ್ಕನ್ನು ತೆಗೆದುಕೊಳ್ಳೋದಕ್ಕೆ ಇವರು ತಯಾರಿರಲ್ಲ. ಯಾವುದೇ ಇದ್ರೂ ಕೂಡ ಸ್ವಲ್ಪ ಇರಲಿ, ಅದು ಜಾಸ್ತಿನೇ ಇರಲಿ, ಇದ್ದಿದ್ರಲ್ಲಿನೇ ಸಂತೋಷವಾಗಿರುವಂಥದ್ದಕ್ಕೆ ಪ್ರಯತ್ನ ಪಡ್ತಕ್ಕಂತಹ ವ್ಯಕ್ತಿತ್ವ. ಇನ್ನು ಈ ಸೌಂದರ್ಯದಲ್ಲಿ ಅಥವಾ ಕಲೆಯಲ್ಲಿ, ಸಂಗೀತಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿರುಚಿಯನ್ನು ಇವರು ಹೊಂದಿರ್ತಾರೆ. ಇನ್ನು ಈ ಕಲಾತ್ಮಕವಾಗಿರ್ತಕ್ಕಂತಹ ಅಲಂಕಾರಿಕ ವಸ್ತುಗಳನ್ನು ತಯಾರು ಮಾಡುವಂಥದ್ದು, ಅಲಂಕಾರಕ್ಕೆ ಬಹಳಷ್ಟು ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದು, ಬಹಳಷ್ಟು ನಿಪುಣರಾಗಿರ್ತಾರೆ. ಇನ್ನು ಪ್ರತಿಯೊಂದು ವಸ್ತುಗಳಲ್ಲಿಯೂ ಕೂಡ ಕ್ರಮಬದ್ಧವಾಗಿ ಇರಿಸ್ಕೊಂಡಿರ್ತಾರೆ. ಇವರಲ್ಲಿ ಯಾವುದೇ ಒಂದು ವಸ್ತು ಇರಲಿ, ಬಟ್ಟೆ ಇರಲಿ, ವಸ್ತುಗಳಿರಲಿ, ಯಾವುದೇ ಥರದ ವಸ್ತು ಇರಲಿ, ಇವರು ಬಹಳಷ್ಟು ನೀಟಾಗಿ ಶುದ್ಧವಾಗಿ ಇಟ್ಕೊಳ್ತಕ್ಕಂತಹ ಮನಸ್ಥಿತಿಯವರು. ಇನ್ನು ಈ ಕೆಲವೊಂದು ಏನು ಆ್ಯಕ್ಟಿಂಗ್ ಅಂತ ಹೇಳ್ತೀವಿ, ನಾಟಕ ಕಲೆ ಅಂತ ಹೇಳ್ತೀವಿ, ಇಂಥದ್ರಲ್ಲಿ ಭಾಳಷ್ಟು ಇವರು ಚಾತುರ್ಯವನ್ನು ಹೊಂದಿರ್ತಾರೆ, ಬಹಳಷ್ಟು ಅಭಿರುಚಿಯನ್ನು ಹೊಂದಿರತಕ್ಕಂಥದ್ದು. ವ್ಯಾಪಾರದಲ್ಲಿಯೂ ಕೂಡ ಇವರು ಬಹಳಷ್ಟು ಆಸಕ್ತಿ ಹೊಂದಿರತಕ್ಕಂಥವ್ರು ವೃಷಭ ರಾಶಿಯ ಸ್ತ್ರೀಯರು. ಇನ್ನು ಇವರ ಜೀವನ ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ ನೋಡಿ, ಜೀವನದಲ್ಲಿ ಕೆಲವು ಸಂದರ್ಭಗಳಲ್ಲಿ ಅವಕಾಶಕ್ಕೆ ತಕ್ಕಂತೆ ಯಾವುದೇ ಪಾತ್ರವನ್ನು ಕೂಡ ಇವರು ಯಶಸ್ವಿಯಾಗಿ ನಿಭಾಯಿಸಬಲ್ಲರು. ತಾಯಿಯಾಗಿ, ಮಗಳಾಗಿ, ಹೆಂಡತಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಸೊಸೆಯಾಗಿ ಎಲ್ಲ ಒಂದು ಪಾತ್ರಗಳನ್ನು ಇವರು ಬಹಳಷ್ಟು ಅದನ್ನು ಯಾವುದೇ ರೀತಿಯಿಂದ ತೊಂದರೆ ಇಲ್ಲದಂಗೆ ಇವರು ನಿಭಾಯಿಸ್ಕೊಂಡು ಹೋಗುವಂತಹ ಕಲೆಯನ್ನು ಹೊಂದಿರ್ತಾರೆ. ಇನ್ನು ತಮ್ಮ ಪ್ರೀತಿ ಪಾತ್ರರೇ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಎಂತಹ ತ್ಯಾಗಕ್ಕೂ ಕೂಡ ಇವರು ಮುಂದಾಗ್ತಾರೆ. ಭಾವಜೀವಿಗಳು, ಮುಗ್ಧ ಜೀವಿಗಳು ಅಂತ ಹೇಳ್ತೀವಲ್ಲ, ಆ ಥರ ಇವರು ಎಂತಹ ಕಷ್ಟಕ್ಕ ಒಂದು ಸಂದರ್ಭದಲ್ಲಿಯೂ ಕೂಡ ಸಹಾಯ ಮಾಡ್ತಕ್ಕಂಥ, ಬಲಿದಾನವನ್ನು ಮಾಡ್ತಕ್ಕಂತಹ ಒಂದು ಮನಸ್ಥಿತಿ ಉಳ್ಳವರು. ಒಮ್ಮೆ ಯಾರನ್ನಾದರೂ ಕೂಡ ಯಾವುದೇ ಕಾರಣದಿಂದ ದ್ವೇಷಿಸಲಿಕ್ಕೆ ಪ್ರಾರಂಭ ಮಾಡಿದ್ರೆ ಜೀವನ ಪರ್ಯಂತರ ಅವರನ್ನು ಕ್ಷಮಿಸೋದೇ ಇಲ್ಲ. ನೋಡಿ, ಎಷ್ಟು ಇವರಲ್ಲಿ ಒಂದು ದಯಾಗುಣ ಇದೆಯೋ ಅಷ್ಟೇ ಇವರು ಒಂದು ವೇಳೆ ಮನಸ್ಸು ಮಾಡಿದ್ದೇ ಆದರೆ ಇವರು ನಮ್ಮವರಲ್ಲ ಅಥವಾ ಯಾರನ್ನೋ ಒಂದು ದ್ವೇಷಿಸಲಿಕ್ಕೆ ಪ್ರಾರಂಭ ಮಾಡಿದ್ರೆ ಕಾಂಪ್ರಮೈಸ್ ಆಗಲ್ಲ ಇವರು ಯಾವುದೇ ಕಾರಣಕ್ಕೂ. ಒಂದು ದ್ವೇಷಿಸಲ್ಲ, ದ್ವೇಷಿಸಿದ್ರೆ ಕಾಂಪ್ರಮೈಸ್ ಆಗಲ್ಲ. ಅದಕ್ಕಾಗಿ ಇವರನ್ನ ಭಾಳಷ್ಟು ಹುಷಾರಾಗಿ ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗಂದ ಮಾತ್ರಕ್ಕೆ ಇವರು ಡೇಂಜರ್ ಅಲ್ಲ, ಒಳ್ಳೆಯ ಮನಸ್ಥಿತಿ ಉಳ್ಳವರು ಅನ್ನುವಂಥದ್ದು ಭಾಳಷ್ಟು ಸ್ಪಷ್ಟವಾಗಿ ಬರ್ತಾ ಇದೆ ವೃಷಭ ರಾಶಿ ಸ್ತ್ರೀಯರದು. ಇನ್ನು ಸ್ವಲ್ಪ ಯಾರ ಒಂದು ಹತ್ರ ಕೂಡ ಯಾರನ್ನು ಕೂಡ ಒಂದು ಪರಿಚಯ ಮಾಡ್ಕೋಬೇಕು ಅಂತಂದರೆ ಎಚ್ಚರಿಕೆಯಿಂದ ಇವರು ಇರ್ತಾರೆ. ಕೆಲವೊಂದು ಜನರಿಗೆ ಸುಖ ಸುಮ್ಮನೆ ಎಲ್ಲರನ್ನೂ ನಂಬುವಂಥ ವ್ಯಕ್ತಿತ್ವ ಅಲ್ಲ, ಬಹಳ ಜಾಗೃತರಾಗಿರ್ತಾರೆ, ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಬಹಳಷ್ಟು ಪ್ಲಸ್ ಪಾಯಿಂಟ್. ಇನ್ನು ಅದ್ಭುತವಾದ ವಿಚಾರಗಳು ಇದೆ, ನಾನು ಮಾತಾಡ್ತಕ್ಕಂಥದ್ದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅದ್ಭುತವಾದ ವಿಡಿಯೋ ಇದೆ, ನೋಡ್ಕೊಂಬನ್ನಿ, ಮಿಸ್ ಮಾಡ್ಕೋಬೇಡಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ?
ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಭಾರತದಲ್ಲಿಯೇ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಜಾತಕ ಅಂತ ಹೇಳ್ಬೋದು. ಯಾಕಂದ್ರೆ ಭಾರತದ ಎಲ್ಲ ಭಾಷೆಗಳಲ್ಲೂ ಸಿಗುತ್ತೆ. 80ರಿಂದ 100 ಪುಟ ಇರುತ್ತೆ ಇದು. ಇಡೀ ನಿಮ್ಮ ಜೀವನದ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ನೀವೇ ಸುಲಭವಾಗಿ ಸರಳವಾಗಿ ಓದ್ಕೊಂಡು ತಿಳ್ಕೊಬೋದು. ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಇನ್ನು ಇವರು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿ ನೋಡೋದಾದ್ರೆ, ಸಾಮಾನ್ಯವಾಗಿ ವೃಷಭ ರಾಶಿಯ ಸ್ತ್ರೀಯರು ಸ್ವಲ್ಪ ಶ್ರೀಮಂತ ಮನೆತನದ ಒಂದು ವಿವಾಹ ಆಗ್ತಕ್ಕಂಥದ್ದು. ಇವರ ಒಂದು ಮದುವೆ ಆಗಬೇಕಾದ್ರೂ ಕೂಡ ಒಳ್ಳೆ ಶ್ರೀಮಂತಿಕೆ ಮನೆತನಕ್ಕೆ ಮತ್ತು ಉತ್ತಮ ವ್ಯಾಪಾರಿಗಳಿದ್ರೆ ಅಥವಾ ಯೋಗ್ಯತೆಗೆ ಅನುಸಾರವಾಗಿ, ಇನ್ನು ಸಂಘಟನಾ ಸಾಮರ್ಥ್ಯ ಇರತಕ್ಕಂತಹ ವ್ಯಕ್ತಿಗಳ ಜೊತೆ, ರಾಜಕಾರಣಿಗಳ ಜೊತೆಯಲ್ಲಿ, ಅಂದರೆ ಇದರ ಅರ್ಥ ಯಾವುದೇ ಒಂದು ಉದ್ಯೋಗಸ್ಥರು ಅಥವಾ ನೌಕರಿದಾರರು ಈ ರೀತಿಯಾಗಿರ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂತಹ ವ್ಯಕ್ತಿಗಳ ಜೊತೆಯಲ್ಲಿ ಅಥವಾ ಅವರವರ ಆರ್ಥಿಕ ಸ್ಥಿತಿ ಮಟ್ಟದ ಮೇಲೆ ಇವರು ತಮ್ಮಕ್ಕಿಂತಲೂ ಹೆಚ್ಚಿನ ಒಂದು ಶ್ರೀಮಂತರು ಇರ್ತಕ್ಕಂಥ ಮನೆಗೆ ಸೊಸೆಯಾಗಿ ಹೋಗುವಂಥದ್ದು. ಇನ್ನು ಈ ವ್ಯಾಪಾರ ಕ್ಷೇತ್ರಗಳಲ್ಲಿ ಬಹಳಷ್ಟು ಇವರಿಗೆ ಟ್ಯಾಲೆಂಟ್ ಇರುತ್ತೆ. ಯಾವುದೇ ಒಂದು ಕೆಲಸ ಕೊಟ್ಟರು ಕೂಡ ಅದನ್ನು ಸಮರ್ಥವಾಗಿ ನಿಭಾಯಿಸ್ತಕ್ಕಂಥದ್ದಕ್ಕೆ ಬಹಳಷ್ಟು ಚಾಣಾಕ್ಷರಾಗಿರ್ತಾರೆ. ಅದರಲ್ಲೂ ಕೂಡ ಇವರು ಈ ಕಲಾಪ್ರೇಮ ಜಾಸ್ತಿ ಇರುತ್ತೆ ಇವರಲ್ಲಿ. ಕೆಲವೊಂದು ಕಲೆ, ಶಿಕ್ಷಣ, ಕೆಲವೊಂದು ಕಲಾವಿದರು ಅಂತ ಹೇಳ್ಬೋದು ಇವರಿಗೆ. ಇವರಲ್ಲಿ ಒಂದು ಸೂಕ್ಷ್ಮವಾದಂಥ ಒಂದು ಕಲೆ ಇದೆ, ಅದನ್ನು ಗುರುತಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇನ್ನು ಈ ವೃಷಭ ರಾಶಿಯ ಸ್ತ್ರೀಯರು ತಮ್ಮ ಶಕ್ತಿಗೆ ಅನುಸಾರವಾಗಿರ್ತಕ್ಕಂಥ ತಮ್ಮ ಶಕ್ತಿಯ ಲಕ್ಷಣಗಳನ್ನು ಶೀಘ್ರವಾಗಿ ಗೋಚರಿಸ್ತಕ್ಕಂಥದ್ದು, ಅಥವಾ ತಮ್ಮ ಒಂದು ಭಾವನೆಗಳು ಏನಿರುತ್ತೆ ಅವರ ಒಂದು ಯೋಚನೆಗಳು ಬೇರೆಯವರಿಗೆ ಬೇಗನೆ ಗೊತ್ತಾಗ್ಬಿಡ್ತದೆ. ಇನ್ನು ಸ್ವಲ್ಪ ಪತಿಗೆ ಅಥವಾ ಇಡೀ ಕುಟುಂಬಕ್ಕೆ ಹೆಚ್ಚು ಸಮರ್ಪಿಸುತ್ತಾರೆ. ಅವರನ್ನು ಅವರು ಸಮರ್ಪಣೆ ಮಾಡ್ಕೊಳ್ತಕ್ಕಂತಹ ಒಂದು ಭಾವನೆ ಇರತಕ್ಕಂಥದ್ದು ಇವರಲ್ಲಿರ್ತಕ್ಕಂತಹ ಒಂದು ಪ್ಲಸ್ ಪಾಯಿಂಟ್. ಇದು ನಿಜವಾಗ್ಲೂ ಕೂಡ ಇವರ ಒಂದು ದಾಂಪತ್ಯ ಜೀವನಕ್ಕೆ ಬಹಳಷ್ಟು ಸುಖಮಯವಾಗಿರಲಿಕ್ಕೆ ಪ್ರೇರೇಪಣೆ ನೀಡ್ತಕ್ಕಂತಹ ಅಂಶ ಇದು. ಇದರಲ್ಲಿ ಸ್ವಲ್ಪ ಪ್ರತ್ಯೇಕವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಎಂತಹ ಒಂದು ಕಠಿಣವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿಯೂ ಕೂಡ ಪತಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ಗಮನವನ್ನು ಕೊಡ್ತಕ್ಕಂಥದ್ದು, ಭಾವನೆಗಳನ್ನು ಹಂಚಿಕೊಳ್ತಕ್ಕಂಥದ್ದು, ಜಾಗೃತರಾಗಿರ್ತಕ್ಕಂಥದ್ದಕ್ಕೆ ಬಹಳಷ್ಟು ಅನುಕೂಲವಾಗ್ತದೆ. ಇನ್ನು ಮಕರ ರಾಶಿಯ ಪುರುಷರು ಕೂಡ ಇವರಿಗೆ ಬಹಳಷ್ಟು ಚೆನ್ನಾಗಿ ಸೂಟ್ ಆಗ್ತಾರೆ. ಮದುವೆ ವಿಚಾರಕ್ಕೆ ಹೊಂದಾಣಿಕೆ ಆಗುವಂಥದ್ದು ಬಹಳಷ್ಟು ಸೂಕ್ತ ಆಗ್ತಾರೆ. ಹಾಗಂತ ಮಾತ್ರ ಬೇರೆ ರಾಶಿಯವರು ಆಗಬಾರ್ದಂತೇನಲ್ಲ, ಅವರವರ ಜಾತಕಕ್ಕೆ ಅನುಗುಣವಾಗಿ ಸಾಲವಳಿಯನ್ನು ನೋಡಿಕೊಂಡು ಮದುವೆ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಆದರೆ ವಿಶೇಷವಾಗಿ ಮಕರ ರಾಶಿಯವರು ಸೂಟ್ ಆಗ್ತಾರೆ ಮೇಲ್ನೋಟಕ್ಕೆ. ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ ನೋಡಿ, ಇವರಿಗೆ ಬಹಳ ಸಾಮಾನ್ಯವಾಗಿ ಕಾಡ್ತಕ್ಕಂಥ ಸಮಸ್ಯೆ ಏನು ಅಂತಂದರೆ ಗಂಟಲು ನೋವಿನ ಸಮಸ್ಯೆಗಳು, ಗಂಟಲು ನೋವಿನ ಬಾಧೆಗಳು ಇವರಿಗೆ ಬಾಧಿಸ್ತಕ್ಕಂಥದ್ದು. ಇನ್ನು ವೃದ್ಧಾಪ್ಯದಲ್ಲಿ ಈ ಜಲೋದರ ಅನ್ನುವಂತಹ ರೋಗ ಬಾಧಿಸುವಂತಹ ಸಂಭವ ಇರುತ್ತೆ. ಇನ್ನು ಜೊತೆಗೆ ಈ ಮಲಬದ್ಧತೆ ಅಥವಾ ಹುಣ್ಣುಗಳು, ಮೊಡವೆಗಳು, ಇನ್ನು ನೇತ್ರ ಹಾಗೂ ಸಂತಾನೋತ್ಪತ್ತಿ ಅಂಗಗಳಲ್ಲಿ ಕೆಲವೊಂದು ಬಾಧೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆ ಇರಲಿ. ಅಂಥದ್ದೇನೂ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ರೂ ಕೂಡ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು ಎದುರಾಗೋದೆ, ಅದನ್ನು ಯಾವ ರೀತಿಯಲ್ಲಿ ಸರಿ ಮಾಡ್ಕೋಬೇಕು ಅನ್ನುವಂಥ ಸಮಯ ಪ್ರಜ್ಞೆ ಇದ್ದಾಗ ಖಂಡಿತವಾಗಿ ಎಲ್ಲ ಸಮಸ್ಯೆಗಳಿಂದನೂ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿದ್ರಲ್ಲ, ವೃಷಭ ರಾಶಿಯವರ ಸ್ತ್ರೀಯರ ಗುಣ ಸ್ವಭಾವಗಳಾಗಿರ್ಬೋದು, ಒಂದಿಷ್ಟು ಉಪಯೋಗವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಚಾರ, ದಿನಭವಿಷ್ಯ, ಮಾಸ ಭವಿಷ್ಯ, ವಾರ ಭವಿಷ್ಯ, ವರ್ಷ ಭವಿಷ್ಯ ನಿರಂತರವಾಗಿ ಈ ರೀತಿಯಾದಂಥ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ.